ರಮೇಶ್ ಜಾರಕಿಹೊಳಿ ಬೆಂಬಲಿತ ಅಭ್ಯರ್ಥಿಗೆ ಜಯ. ಅಥಣಿ ತಾಲೂಕಿನ ಹೊಸಟ್ಟಿ ಗ್ರಾಮದಲ್ಲಿ ನಡೆದಂಥ ಪಿಕೆಪಿಎಸ್ ಚುನಾವಣೆಯಲ್ಲಿ ಮಾಜಿ ಸಚಿವ ಹಾಲಿ ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಅವರ ಬೆಂಬಲಿತ ಅಭ್ಯರ್ಥಿ ಜಯವನ್ನು ಗಳಿಸಿದ್ದಾರೆ. ಅಥಣಿ ಪಟ್ಟಣದಲ್ಲಿ ನಡೆದ ವಿಜಯೋತ್ಸವದ ಬಳಿಕ ಅವಿನಾಶ್ ಹಣಮಾಪುರೆ ಅವರು ಮಾತನಾಡಿದರು. ಮಾಜಿ ಸಚಿವ ಹಾಲಿ ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಹಾಗೂ ಮಾಜಿ ಶಾಸಕ ಮಹೇಶ ಕುಮಠಳ್ಳಿ, ಅಥಣಿ ಗ್ರಾಮೀಣ ಪಂಚಾಯತ್ ಅಧ್ಯಕ್ಷ ಸಂತೋಷ್ ಕಕಮರಿ ಅವರ ಮಾರ್ಗದರ್ಶನದಲ್ಲಿ ಪಿಕೆಪಿಎಸ್ ಚುನಾವಣೆಯಲ್ಲಿ ನನ್ನನ್ನು ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಹೊಸಟ್ಟಿ ಗ್ರಾಮದ ರಾಜು ನಾಯ್ಕ್, ಲಕ್ಷ್ಮಣ ದೇವಖತ್ತೆ, ಮಹೇಶ್ ಹಣಮಾಪುರೆ, ಅಣ್ಣಪ್ಪ ನಾಯ್ಕ್, ಮಲ್ಲಿಕಾರ್ಜುನ ಅಂದಾನಿ, ರಮೇಶ್ ಬಚ್ಚ, ಶಿವು ಅಸ್ಕಿ, ಸುರೇಶ್ ಬೋಸಲೆ, ಉಮೇಶ್ ಜಗದಾಳೆ ಸೇರಿದಂತೆ ಹಲವಾರು ಜನರು ಉಪಸ್ಥಿತರಿದ್ದರು. ವರದಿ ಮಹಾದೇವ್ ಕಾಗೆ.
ಅಂತ ಪಿ ಕೆ ಪಿ ಎಸ್ ಸೊಸೈಟಿಯ ಚುನಾವಣೆಯಲ್ಲಿ ನನಗೆ ಮತ ನೀಡಿದಂಥ ಎಲ್ ಎಲ್ಲ ಮತದಾರ ಪ್ರಭುಗಳಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಮಾಜಿ ಶಾಸಕರು ಹಾಗೂ ಕೊಳಗೇರಿ ನಿಗಮದ ಅಧ್ಯಕ್ಷರಾದಂಥ ಮಹೇಶಣ್ಣ ಕುಮಟಳ್ಳಿ ಅವರ ಆಶೀರ್ವಾದದಿಂದ ಹಾಗೂ ಮಾಜಿ ನೀರಾವರಿ ಮಂತ್ರಿಗಳು ರಮೇಶಣ್ಣ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ ಹಾಗೂ ನಮ್ಮ ಅಥಣಿ ಗ್ರಾಮೀಣ ಪಂಚಾಯಿತಿ ಅಧ್ಯಕ್ಷರಾದಂಥ ಸಂತೋಷ್ ಕಕಮರಿ ಅವರು ಹಾಗೂ ಅಪ್ಪು ಹಳ್ಯಾಳಿ ಅವರು ಮಾರ್ಗದರ್ಶನದಲ್ಲಿ ಇವತ್ತು ನಡೆದಿರ್ತಂಥ ಚುನಾವಣೆಯನ್ನು ಹೊಸಟ್ಟಿ ಗ್ರಾಮದ ಎಲ್ಲ ಮತದಾರ ಪ್ರಭುಗಳು ನಮಗ ಜಯಶಾಲಿ ವಿಜಯಶಾಲಿ ಮಾಡಿದ್ದಾರಂತ ಹೇಳಲಿಕ್ಕೆ ಬಯಸುತ್ತೇನೆ.
ಇವತ್ತು ನಡೆದಿರ್ತಕ್ಕಂಥ ಹೊಸಟ್ಟಿ ಗ್ರಾಮದ ಪಿ ಕೆ ಪಿ ಎಸ್ ಚುನಾವಣೆಯಲ್ಲಿ ಪ್ರಚಂಡ ಬಹುಮತದಿಂದ ಅವಿನಾಶ್ ಹಣಮಾಪುರೆ ಅವರು ಹಾಗೂ ಪ್ರಬಲ ಪೈಪೋಟಿ ನೀಡಿ ಕೇವಲ ಒಂದು ಮತಗಳ ಅಂತರದಿಂದ ಪರಾಭವಗೊಂಡಿರ್ತಕ್ಕಂಥ ಅಪ್ಪು ಅಣ್ಣ ಹಳ್ಯಾಳ್ ಇವರು ತುರುಸಿನ ಪೈಪೋಟಿ ನೀಡಿ ಚುನಾವಣೆಯಲ್ಲಿ ಅವಿನಾಶ್ ಹಣಮಾಪುರೆ ಅವರು ಪ್ರಚಂಡ ಬಹುಮತಗಳಿಂದ ಜಯಭೇರಿಯಾಗಿರ್ತಾರೆ. ಅವರಿಗೆ ಮಾರ್ಗದರ್ಶನ ನೀಡಿರ್ತಕ್ಕಂಥ ನಮ್ಮ ಕ್ಷೇತ್ರದ ಮಾಜಿ ಶಾಸಕರು ಹಾಗೂ ಕೊಳಗೇರಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶಣ್ಣ ಕುಮಟಳ್ಳಿ ಅವರು ಹಾಗೂ ಕರ್ನಾಟಕ ರಾಜ್ಯದ ಚುನಾವಣಾ ಚಾಣಕ್ಯರಾಗಿರ್ತಕ್ಕಂಥ ಹಾಗೂ ಬೆಳಗಾವಿ ಜಿಲ್ಲೆಯ ಪ್ರಮುಖ ಮುಖಂಡರಾಗಿರ್ತಕ್ಕಂಥ ರಮೇಶಣ್ಣ ಜಾರಕಿಹೊಳಿ ಇವರು ಹಾಗೂ ನಮ್ಮ ಅಥಣಿ ಗ್ರಾಮೀಣ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಂತೋಷ್ ಕಕಮರಿ ಅವರು ಎಲ್ಲರೂ ಮಾರ್ಗದರ್ಶನ ನೀಡಿ ಅವರನ್ನು ಜಯಶಾಲಿಯಾಗಿ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ.